ನಾವು ಪ್ರಜಾನಿಷ್ಠೆ ಅಂತಕ್ಕಂಥ ಪಾಠದಲ್ಲಿ, ಅಂದ್ರೆ ಸಾಶಿ ಮರಳಿನವರು ಬರೆದಿರ್ತಕ್ಕಂಥ, ಅಂದ್ರೆ ಸಾಸಲು ಶಿವರುದ್ರಪ್ಪ ಮರಳೆ ಇವರು ಬರೆದಿರ್ತಕ್ಕಂಥ ಪ್ರಜಾನಿಷ್ಠೆ ಎಂಬ ಪಾಠದಲ್ಲಿ ಏನ್ ಹೇಳ್ತಾ ಹೋದೆ ಅಂದ್ರೆ, ಈ ಪ್ರಜಾನಿಷ್ಠೆಯ ಪಾಠದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಅನೇಕ ಅರಸರ ಕಣ್ಣು ಇಸಿರಾದವು. ಅಂದ್ರೆ ಈ ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನ ಕಂಡು ಇರ್ತಕ್ಕಂಥ ಸಂಪತ್ಭರಿತ ಬಂಗಾರ ಸಂಪತ್ತು, ಬೆಳ್ಳಿ, ವಜ್ರ ಈ ರೀತಿಯ ಎಲ್ಲಾ ಸಂಪತ್ಭರಿತವನ್ನ ಕಂಡು ಅನೇಕ ರಾಜರುಗಳು ಈ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ತಮ್ಮ ಕಣ್ಣುಗಳನ್ನ ಕೆಂಪಾಗಿ ಇರಿಸಿಕೊಂಡು ನೋಡಿದರು. ಇದೇ ರೀತಿ ಇದರಲ್ಲಿ ಮೊದಲಿಗರು ಯಾರಾಗ್ತಾ ಹೋಗ್ತಾರೆ ಅಂದ್ರೆ ಚೋಳರು ಈ ವಿಷ್ಣುವರ್ಧನ ಮೇಲೆ ಅವನ ಅಟ್ಟಿಕ್ಕಲು ಅನೇಕ ರೀತಿಯ ವಂಚನ್ನು ಹಾಕುತ್ತಿದ್ದರು. ಹೀಗೆ ನಡೀತಿರ್ತವಾಗ ತದನಂತರ ಒಂದು ದಿನ ಮಳವಳ್ಳಿ ಅಂತಕ್ಕಂಥ ಪ್ರದೇಶದಲ್ಲಿ ಇವರಿಬ್ಬರ ನಡುವೆ, ಅಂದ್ರೆ ಹೊಯ್ಸಳ ಸಾಮ್ರಾಜ್ಯ ಮತ್ತು ಚೋಳರ ಸಾಮ್ರಾಜ್ಯ ನಡುವೆ ಒಂದು ಘನಘೋರವಾಗಿರ್ತಕ್ಕಂಥ ಯುದ್ಧ ಪ್ರಾರಂಭವಾಯಿತು. ಈ ಘನಘೋರ ಯುದ್ಧದಲ್ಲಿ ಚೋಳ ಸಾಮ್ರಾಜ್ಯವು ಪತನವಾದ ಬಳಿಕ ಹೊಯ್ಸಳ ಸಾಮ್ರಾಜ್ಯವು ತನ್ನ ಈ ಯುದ್ಧದಲ್ಲಿ ಜಯಶಾಲಿಯಾಯಿತು. ಇದಾದ ಬಳಿ ಇದಾದ ಬಳಿಕ ಅಲ್ಲಿರ್ತಕ್ಕಂಥ ಎಲ್ಲಾ ರೀತಿಯ ಸೈನಿಕರು ಅಲ್ಲಿರ್ತಕ್ಕಂಥ ವಿಷ್ಣುವರ್ಧನನಿಗೆ ತಲಕಾಡುಗನನಿಗೆ ಜಯವಾಗಲಿ, ತಲಕಾಡುಗನನಿಗೆ ಜಯವಾಗಲಿ ಅಂತಕ್ಕಂಥ ಘೋಷಣೆಯನ್ನು ಕೂಡ ಹಾಕಿದರು. ಈಗ ಈ ರೀತಿಯಲ್ಲಿ ತಲಕಾಡು ಈ ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನಿಗೆ ವಶವಾಯಿತು. ತದನಂತರ ಈ ಯುದ್ಧ ಆದ ಬಳಿಕ ಅಲ್ಲಿರ್ತಕ್ಕಂಥ ಸೈನಿಕರು ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ, ಅಲ್ಲಿರ್ತಕ್ಕಂಥ ತಲಕಾಡನ್ನ ತಮ್ಮ ವಶ ಮಾಡಿಸಿಕೊಳ್ಳಬೇಕು ಅಥವಾ ಅದನ್ನ ಎಲ್ಲಾ ರೀತಿಯ ಲೂಟಿ ಮಾಡಬೇಕಂತಂದು ಕೂಡ ಮನುಷ್ಯನ ಹಾಕ್ತಿದ್ದಾರೆ. ಆಗ ಈ ವಿಷ್ಣುವರ್ಧನು ಎರಡು ರೀತಿಯ ಮಾತನ್ನು ಹೇಳ್ತಾ ಹೋಗ್ತಾರೆ. ಒಂದು ಯೋಧ ಯೋಧ ಧರ್ಮ, ಮತ್ತೊಂದು ಯುದ್ಧ ಧರ್ಮ. ಅಂದ್ರೆ ಸೆರೆ ಸಿಕ್ಕ ಸೈನಿಕರನ್ನ ಕೊಲ್ಲುವುದು ಅದು ಯೋಧ ಧರ್ಮವಲ್ಲ. ತದನಂತರ ವಶಪಡಿಸಿಕೊಂಡ ಪ್ರದೇಶವನ್ನ ಲೂಟಿ ಮಾಡುವುದು ಅದು ಯುದ್ಧ ಧರ್ಮವಲ್ಲ. ಈ ರೀತಿಯ ಮಾತುಗಳನ್ನ ಹೇಳಿದ ಬಳಿಕ ತದನಂತರ ನಾವೇ ನಾಲ್ಕು ದಿನಗಳ ಬಳಿಕ ಈ ತಲಕಾಡಿನಲ್ಲಿ ವಾಸವಿದ್ದು, ತದನಂತರ ಅಲ್ಲಿರ್ತಕ್ಕಂಥ ಎಲ್ಲ ಸೈನಿಕರನ್ನ ತಮ್ಮ ಅಣ್ಣ ತಮ್ಮಂದಿರಂತೆ ಅವರ ಜೊತೆ ಒಂದು ನಾಲ್ಕು ದಿನಗಳ ಕಾಲ ನಾವು ಈ ತಲಕಾಡಿನಲ್ಲಿ ವಾಸಿಸೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಇದು ಇಷ್ಟು ಈ ವಿಷ್ಣುವರ್ಧನ ಸಮಸ್ಯೆ. ತದನಂತರ ಈ ವಿಷ್ಣುವರ್ಧನನ ಹೆಂಡತಿ ಆಗಿರ್ತಕ್ಕಂಥ ಯಾರು? ಶಾಂತಲಾದೇವಿ. ಶಾಂತಲಾದೇವಿ ಒಂದು ದಿನ ಅವನ ಜೊತೆ ಇರ್ತಕ್ಕಂಥ ಯಾರು ವಿನಯಾದಿತ್ಯನ ಬಳಿ ಅವರು ಒಂದು ದಿನ ಹೀಗೆ ತನ್ನ ರಾಜಧಾನಿಯಲ್ಲಿ ಒಳ ಸಂಚಾರವನ್ನ ನಡೆಸುತ್ತಿದ್ದರು. ಇದು ಇಲ್ಲಿವರೆಗೂ ನೋಡ್ತಾ ಹೋಗೋಣ. ಸಾಕು.